ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪಾವಡ ಪುಣ್ಯಕ್ಷೇತ್ರ ಏನು ನಮ್ಮ ಕೌದಳ್ಳಿ ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಹೋಗ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ, ನವೆಂಬರ್ ತಿಂಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಬೆಟ್ಟದ ಶಂಕರಪ್ಪರವರು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾರೆ. ಸೊ ಏನು ಈ ಒಂದು ಕನ್ನಡದ ಹಬ್ಬ ಏನಿದೆ, ಈ ಒಂದು ಹಬ್ಬದ ನಿಮಿತ್ತ ನಾನು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಭೇಟಿ ನೀಡ್ತಿದ್ದೀನಿ. ಹೋದ ವರ್ಷವೂ ಸಹ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ರು. ಸೊ ಅದರಂತೆ ಈ ವರ್ಷವೂ ಸಹ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ. ಇದು ಕೌದಳ್ಳಿ ಗ್ರಾಮ. ಸೊ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಇಲ್ಲಿ ಎಡಗಡೆ ತಗೋಬೇಕು ಬೆಟ್ಟದಿಂದ ಬರ್ತಕ್ಕಂಥವ್ರು. ಸೊ ಏನು ಇನ್ನಿತರ ಹೊರವಲಯದಿಂದ ಬರ್ತಕ್ಕಂಥವ್ರು ಬಲಗಡೆ ತಗೊಳ್ಳಿ. ಸೊ ಇದು ಕೌದಳ್ಳಿ ಗ್ರಾಮ. ನಾವು ಎಷ್ಟೇ ಮಾಹಿತಿ ಕೊಟ್ಟರು ಶಂಕರಪ್ಪ ಅವ್ರ ವಿಚಾರವಾಗಿ ಸರ್ ಎಲ್ಲಿ ಸಿಗ್ತಾರೆ, ಎಲ್ಲಿರ್ತಾರೆ, ಈ ರೀತಿ ಕೇಳ್ತಾ ಇರ್ತಾರೆ. ಹಾಂ, ಮೋಸ್ಟ್ ಇಂಪಾರ್ಟೆಂಟ್ ವಿಚಾರ ನಾ ಮರ್ತೆ. ಯಾರಪ್ಪ ಇವರು ಬೆಟ್ಟದ ಶಂಕರಪ್ಪರವರು ಅಂದರೆ, ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನು ಕೋರಿ ಬಂದವರಿಗೆ ಸೊ ಮಕ್ಕಳಾಗಿರ್ತಕ್ಕಂಥದ್ದು. ಸೊ ಈ ಒಂದು ಸ್ಥಳ, ಈ ಒಂದು ಸನ್ನಿಧಿಯಲ್ಲಿ ಮಕ್ಕಳಾಗಿರ್ತಕ್ಕಂಥದ್ದು ಸಾವಿರಾರು ಮಕ್ಕಳೇ ಆಗಿದೆ. ಸೊ ಅದರ ನಿಮಿತ್ತ ನಾನು ನಮ್ಮ ಒಂದಷ್ಟು ಜನ ಫಾಲೋವರ್ಸು ಹಾಗೆ ಯೂಟ್ಯೂಬ್ ಚಾನಲ್ ಚಂದಾದಾರರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಒಂದು ಅಪ್ಡೇಟ್ ನೀಡ್ತಾನೆ ಇರ್ತೀನಿ ಆಗಾಗ. ಸೊ ಇದೊಂದು ನನಗೆ ಬಹಳ ಖುಷಿಯಾದ ವಿಚಾರ ಏನಪ್ಪ ಅಂದರೆ, ಅಲ್ಲಿ ನಮ್ಮ ಚಂದಾದಾರರು ಕಮೆಂಟ್ ಹಾಕಿದ್ದಾರೆ, ಸರ್ ನಾವು ಶಂಕರಪ್ಪ ಅವ್ರ ತಕ್ಕ ಹೋಗಿ ನಮ್ಗೆ ಒಳ್ಳೇದಾಗಿದೆ ಸರ್, ನಮಗೊಂದು ಗುಡ್ ನ್ಯೂಸ್ ಸಿಕ್ಕಿದೆ ಈ ರೀತಿ ಹೇಳಿದ್ದಾರೆ. ನನಗೆ ಅದು ಭಾಳ ಖುಷಿ ಆಗ್ಬಿಡ್ತು. ಸೊ ನಮ್ಮ ಚಂದಾದಾರರಿಗೆ ಒಳ್ಳೇದಾಗಿದೆಯಲ್ಲಪ್ಪ ಅಂತಕ್ಕಂಥದ್ದು ನನಗೆ ಬಹಳ ಬಹಳ ಸಂತೋಷ ಆಯಿತು. ಸೊ ಇನ್ನು ಮುಂದಿನ ದಿನಗಳಲ್ಲಿ ಅವರು ನಮ್ಮ ಚಾನಲ್ ನೋಡ್ಕೊಂಡ್ಬಂದು ಯಾರಿಗೆಲ್ಲ ಒಳ್ಳೇದಾಗಿದೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಈಗಾಗಲೇ ಬಂಧುಗಳೇ, ನಿಮ್ಗೆ ಗೊತ್ತಿರುತ್ತೆ, ಅದೆಷ್ಟೋ ಜನಕ್ಕೆ ಹಲವಾರು ಸಮಸ್ಯೆಗಳಿದ್ದು ಮಕ್ಕಳೇ ಆಗಲ್ಲ ಅಂಥವ್ರು ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ ಅಂತ ಒಂದು ಸಜೆಸ್ಟ್ ಮಾಡ್ತೀನಿ. ಯಾಕೆಂದರೆ ಇಲ್ಲಿ ಸರಿಸುಮಾರು 25 ವರ್ಷಗಳಿಂದ ಮಕ್ಕಳಿಲ್ದಿರ್ತಕ್ಕಂಥವ್ರು ಮಕ್ಕಳು ಮಾಡಿಸ್ಕೊಂಡು ಹೋಗಿದ್ದಾರೆ. ಯಾವ ಥರ ಅಂದರೆ, ಅವ್ರಿಗೇನೋ ಆರೋಗ್ಯದಲ್ಲಿ ಏರುಪೇರು ಇರ್ತದೆ. ಇಲ್ಲಿ ಏನಪ್ಪ ಅಂದರೆ ವಿಶೇಷ ಈ ನಾಟಿ ಔಷಧಿಗಳು ಕೊಡ್ತಾರೆ. ಆ ಔಷಧಿಗಳು ನಿಮ್ಮ ಬಾಡಿಗಳಿಗೆ ಹೊಂದ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಮಕ್ಕಳಾಗ್ತದೆ. ಸೊ ಇಲ್ಲಿ ಏನಾಗದ, 57 ವರ್ಷದ <laughs> ಮಹಿಳೆಗೂ ಸಹ ಮಕ್ಕಳಾಗಿದೆ. ಎಷ್ಟು ಆಶ್ಚರ್ಯ ಅನ್ಸ್ತದೆ ನೋಡ್ರಿ, 57 ವರ್ಷದ ಮಹಿಳೆಗೆ ಮಕ್ಕಳಾಗಿದೆ ಅಂದ್ರೆ ನಿಜಕ್ಕೂ ಪರಮಾಶ್ಚರ್ಯ ಅನ್ಸ್ಬಿಡ್ತು ನನಗಂತೂ. ಅದ್ರ ಬಗ್ಗೆ ನಾನು ಮುಂದಿನ ದಿವಸ ಅವರು ಏನೋ ರಾಮನಗರ ಸೈಡ್ ಇದ್ದಾರೆ ಅಂತ ಮಾಹಿತಿ ಪಡೆದಿರ್ತೇನೆ. ಸೊ ಅವ್ರು ಒಪ್ಪಿಗೆ ಕೊಟ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀವಿ, ಅರ್ಥ ಆಯ್ತಾ? ನಾವು ಶಂಕರಪ್ಪ ಅವ್ರ ಜೊತೆ ಸೇರಿ ವಿಡಿಯೋ ಮಾಡ್ತೀವಿ. ಸಾಮಾನ್ಯವಾಗಿ ಬರ್ತಕ್ಕಂಥವ್ರು ಏನೋ ಮಹದೇಶ್ವರ ಬೆಟ್ಟಕ್ಕಂತೂ ಬಂದೇ ಬರ್ತೀರಾ, ಒಮ್ಮೆ ಇಲ್ಲಿ ಭೇಟಿ ನೀಡ್ಬೋದು ಅಂತಕ್ಕಂಥ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಪ್ಪ, ಅಷ್ಟೇ, ಇನ್ನೇನಿಲ್ಲ. ಹಾಗೆ ಇವತ್ತು ಕನ್ನಡ ರಾಜ್ಯೋತ್ಸವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಸೊ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಹೋಗ್ತಾ ಇದ್ದೀನಿ. ಸೊ ಏನೇ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳಿ, ನಾನು ಸಾಧ್ಯವಾದಷ್ಟು ನಾನು ಉತ್ತರವನ್ನು ಕೊಡ್ತೀನಿ. ಆಮೇಲೆ ಫೋನ್ ನಂಬರ್ ಕೇಳ್ತಾ ಇರ್ತಾರ, ಸೊ ಫೋನ್ ನಂಬರ್ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವು ಫೋನ್ ಮಾಡಿ ಸುಮ್ಮನೆ ತಲೆಗೆ ಹುಳ ಬಿಟ್ಕೊಂಡು ಇನ್ನು ನಮಗೂ ಸಹ ತಲೆಗೆ ಕೆಡಿಸೋದ್ರ ಬದಲು ನೀವು ನೇರವಾಗಿ ಬಂದ್ಬಿಡಿ. ಯಾವತ್ತು ಶುಕ್ರವಾರ, ಶನಿವಾರ, ಭಾನುವಾರ ಈ 3 ದಿನಗಳಲ್ಲಿ ಮನೆಯಲ್ಲೇ ಇರ್ತಾರೆ, ಮನೆಯಲ್ಲೇ ಪೂಜೆ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿರ್ತಾರೆ. ಶುಕ್ರವಾರ, ಶನಿವಾರ, ಭಾನುವಾರ ನೆನಪಿರಲಿ, ಈ 3 ದಿನಗಳು ಸಿಗ್ತಾರೆ, ಊರಲ್ಲೇ ಸಿಗ್ತಾರೆ. ನೀವು ನೇರವಾಗಿ ಬನ್ನಿ, ನಿಮ್ಗಿರ್ತಕ್ಕಂಥ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳಿ ಅಂತ ಈ ಸಂದೇಶ ನೀಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ, ಯಾರಿಗೂ ಬಲವಂತ ಇಲ್ಲ ಕಣ್ರಿ, ಬರ್ರಿ, ಬನ್ನಿ ಬನ್ನಿ, ಬರಲೇಬೇಕು ಈ ರೀತಿ ಏನು ನಾವು ಹೇಳಲ್ಲ. ಯಾಕಂತಂದ್ರೆ ಈ ತರಹದ ಒಂದು ಸ್ಥಳ ಇದೆ, ನಿಮ್ಗೆ ಒಳ್ಳೇದಾಗತ್ತೆ ಅನ್ನೋ ಒಂದು ಆಲೋಚನೆ ಇದ್ದು ನಿಮ್ಗೆ ಆ ನಂಬಿಕೆ ಇದ್ರೆ ಖಂಡಿತವಾಗಿ ಬನ್ನಿ. ಯಾಕಂದ್ರೆ ಕೆಲವ್ರಿಗೆ ನಂಬಿಕೆನೇ ಇರಲ್ಲ, ಆದ ಆಗಲ್ವಾ ಅಂತ ಬರ್ತಾರೆ, ಅದು ಹಂಗೆ ಆಗೋಯ್ತದೆ. ನಂಬಿಕೆ ಇಟ್ಟು ಬರ್ಬೇಕು ನೀವು. ನಂಬಿಕೆ ಇಟ್ಟು ಆ ಒಂದು ದೇವ್ರ ಮೇಲೆ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ತದನಂತರ ನಿಮ್ಮ ಒಂದು ಏನೋ ಆರೋಗ್ಯದಲ್ಲಿ ಆಗ್ತಕ್ಕಂಥ ಏರುಪೇರು ಏನಿದೆ ಅದ್ರ ಬಗ್ಗೆ ಅವ್ರೇನೋ ಒಂದಷ್ಟು ನಿಯಮಗಳು ಹೇಳ್ಕೊಡ್ತಾರೆ, ಅದನ್ನ ಪರಿಪಾಲನೆ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಸೊ ಆ ಥರ ತುಂಬ ಜನ ಪ್ರಯೋಜನವನ್ನ ಪಡೆದು ಹೋಗಿರ್ತಾರೆ. ಅದರ ನಿಮಿತ್ತ ನಾನು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ವಿಶೇಷ ಏನಪ್ಪ ಅಂದ್ರೆ ಇಲ್ಲಿ ಒಂದಷ್ಟು ಜನ ಇನ್ನೂ ಕನ್ಫ್ಯೂಸ್ ಆಗಂಥದ್ದು, ದುಡ್ಡು ಎಷ್ಟು ಇಸ್ಕೊಂಡ್ಬಿಡ್ತಾರೋ, ಏನ್ ಮಾಡ್ಬಿಡ್ತಾರೋ. ನೋಡ್ರಪ್ಪ, ನಾನು ಮತ್ತೆ ಮತ್ತೆ ಹೇಳಕ್ಕಾಗಲ್ಲ, ನಾನು ಪದೇ ಪದೇ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳಕ್ಕಾಗಲ್ಲ, ಆದ್ರೂ ಹೇಳ್ತೀನಿ. ಏನಪ್ಪ ಅಂದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು 5,000 ಇರ್ತದೆ ಮ್ಯಾಕ್ಸಿಮಮ್. ಜಾಸ್ತಿ ಹೆಚ್ಚು ಅಂದ್ರೆ, ಕಡಿಮೆ ಅಂದ್ರೆ 1,000 ಆಗ್ಬೋದು, 2,000 ಆಗ್ಬೋದು, 3,000 ಆಗ್ಬೋದು. ಅಂದ್ರೆ ಆ ಔಷಧಿಯ ಆಧಾರದ ಮೇಲೆ, ನಿಮ್ಮ ಗಿಡಮೂಲಿಕೆ ಔಷಧಿ ಏನಿದೆ ಅದ ಆಧಾರದ ಮೇಲೆ ನಿಮ್ಗೆ ಏನೋ ಅವರ ಒಂದು ವೆಚ್ಚವನ್ನ ಪಡೀತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇದುವೇ ಕೆಂಪಯ್ಯನ ಹಟ್ಟಿ ಅಂತಕ್ಕಂಥ ಒಂದು ಗ್ರಾಮ. ಸೊ ಏನು ನಮ್ಮ ಕೌದಳ್ಳಿ ಗ್ರಾಮದಿಂದ ಈ ಒಂದು ಕೆಂಪಯ್ಯನ ಹಟ್ಟಿ ಈ ಸ್ಥಳಕ್ಕೆ ಬಂದು ಇಲ್ಲಿ ನೀವು ಬಲಗಡೆ ತೆಗೆದುಕೊಳ್ಬೇಕು. ಸಾಕಷ್ಟು ವಿಡಿಯೋ ಹಾಕಿದ್ದೀನಿ, ಮತ್ತೆ ಮತ್ತೆ ಹಾಕ್ತಿದ್ದೀನಿ, ಯಾಕೆಂದ್ರೆ ಜನಗಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು. ಇದು ಕೆಂಪಯ್ಯನ ಹಟ್ಟಿ. ಕೆಲವ್ರಿಗೆ ಗೂಗಲ್ ಲೊಕೇಶನ್ ಹಾಕ ಬಂದವ್ರಿಗೆ ಸ್ಟ್ರೈಟ್ ಕರ್ಕೊಂಡು ಹೋಯ್ತೆ, ದಯವಿಟ್ಟು ಆ ತಪ್ಪು ಮಾಡ್ಕೊಂಬೇಡಿ. ಗೂಗಲ್ ಲೊಕೇಶನ್ ಅವರು ಇಲ್ಲಿ ಬಂದು ಬಲಗಡೆ ತಕೊಳ್ಳಿ, ನಿಮ್ಮನ್ನ ಸ್ಟ್ರೈಟ್ ಕರ್ಕೊಂಡೋಗಿ ದಾರಿ ತಪ್ಪಿಸ್ಬಿಡ್ತದೆ.
ನೋಡಿ, ಈ ಮಾರ್ಗವನ್ನು ಅನುಸರಿಸಬೇಕು. ಇಲ್ಲೊಂದು ಶಾಲೆ ಇದೆ, ನೋಡ್ಕೊಳ್ಳಿ. ಸೊ ಇಲ್ಲೊಂದು ನೇರವಾಗಿ ಒಂದು ಜಿಯೋ ಟವರ್ ಇದೆ, ನೋಡ್ಕೊಂಬಿಡಿ. ಇವತ್ತು ಶಂಕರಪ್ಪರವರ ನಿವಾಸದಲ್ಲಿ ಕನ್ನಡ ರಾಜ್ಯೋತ್ಸವ. ನಮ್ಮ ಬೆಟ್ಟದ ಶಂಕರಪ್ಪರವರು ಕನ್ನಡ ಪ್ರೇಮವನ್ನು ಮೆರಿತಾ ಇರ್ತಾರೆ. ಸೊ ಕನ್ನಡ ಅಭಿಮಾನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಅವ್ರ ಮನೆ ಮಠ ಎಲ್ಲ ಬರೀ ಕನ್ನಡದಲ್ಲೇ ತುಂಬಿ ತುಳುಕ್ತಾ ಇರ್ತದೆ. ಪ್ರತಿ ವರ್ಷವೂ ಅಷ್ಟೇ. ಕನ್ನಡ ಅಂದರೆ ಅವ್ರಿಗೆ ಅದೇನೋ ಗೊತ್ತಿಲ್ಲ, ಒಂಥರ ಹುಚ್ಚು ಪ್ರೇಮ ಅಂತ ಹೇಳ್ಬೋದು. ಆ ಒಂದು ನಿಟ್ಟಿನಲ್ಲಿ ಶಂಕರಪ್ಪರವರು ಇವತ್ತು ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳು ಪ್ರತಿ ವರ್ಷವೂ ಸಹ ಆಚರಿಸ್ತಾರೆ. ಅದೇ ಥರ ಈ ವರ್ಷವೂ ಸಹ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ ಬಂಧುಗಳೇ. ಇದರಲ್ಲಿ ನಾವು ಹೋದ ವರ್ಷ ಭಾಗವಹಿಸಿದ್ವಿ, ಈ ವರ್ಷವೂ ಸಹ ಭಾಗವಹಿಸಿದ್ವಿ. ನೋಡಿ, ಗೂಗಲ್ ಲೊಕೇಶನ್ ಹಾಕ ಬರ್ತಕ್ಕಂಥವ್ರು ಸಮ್ಟೈಮ್ ಇಲ್ಲಿಗೆ ತಂದು ಬಿಟ್ಬಿಡ್ತದೆ, ಆ ಕಡೆಯಿಂದ ಬಳಸ್ಕೊಂಬಂದು. ದಯವಿಟ್ಟು ಮಿಸ್ಟೇಕ್ ಮಾಡ್ಕೊಂಬೇಡಿ ಕಣ್ರಿ. ಹಾಂ, ಗೂಗಲ್ ಲೊಕೇಶನ್ಗಳು ಸಮ್ಟೈಮ್ ದಾರಿ ತಪ್ಪಿಸಿ ಎಲ್ಲೆಲ್ಲಿಗೋ ಕರ್ಕೊಂಡೋಗಿ ಬಿಟ್ಬಿಡ್ತದೆ. ನನ್ನ ಒಂದ್ಸಲ ರಾಣಿಜರಿ ಹೋಗಿದಾಗ ನಾನು ಎಲ್ಲೆಲ್ಲ ದಾರಿ ತಪ್ಪಿಸಿ ತಗೊಂಡೋಗಿ ಬಿಟ್ಬಿಟ್ಟಿತ್ತು. ಅದ್ರದ್ದೊಂದು ವೀಡಿಯೋ ಹಾಕಿಲ್ಲ, ಇನ್ನೂ ಹಾಕ್ತೀನಿ ಮುಂದಿನ ದಿವಸ. ನೋಡಿ, ಕನ್ನಡ ರಾಜ್ಯೋತ್ಸವದಲ್ಲೇ ಭಾಗವಹಿಸಿ ಆಗಮಿಸ್ತಕ್ಕಂಥ ಏನು ಬಂಧು ಮಿತ್ರರು ಇವರು. ಈಗ ನಾನೇ ಲಾಸ್ಟಾಗಿ ಹೋಗ್ತಿದ್ದೀವಿ ಕೊನೆಯದಾಗಿ. ಒಂದಷ್ಟು ಬೈತಾರೆ, ಬೈಸ್ಕೊಬೇಕು, ಏನು ಮಾಡೋಕ್ಕಾಗಲ್ಲ. ಏನಪ್ಪ ಈ ಥರ ಮಾಡ್ತೀಯಲ್ಲ, ಹಾಂ, ಮುಖ್ಯವಾದ ಕನ್ನಡ ಹಬ್ಬದ ದಿವಸನೇ ನೀನು ಬರೋದಿಲ್ವಲ್ಲ ಅಂತಾರೆ. ಇದೇ ಇಲ್ಲಿ ಬಲಗಡೆ ತಕೊಳ್ಳಿ, ಇದು ಬೆಟ್ಟೆ ಶಂಕರಪ್ಪ ಅವರ ನಿವಾಸ. ನೋಡಿ, ಇಲ್ಲೆಲ್ಲ ಈ ಬಾವುಟ ಎಲ್ಲ ಅವರೇ ಹಾಕಿರೋದು. ನೋಡಿ, ಕನ್ನಡದ ಬಾವುಟ ಇಲ್ಲಿ ಎಂಟ್ರಿ ಕೊಡ್ತಿದ್ರಲ್ಲೇ ಕನ್ನಡ ತಾಯಿಯ ಹಬ್ಬ ಶುರು ಆಗ್ಬಿಡ್ತದೆ, ನೋಡ್ಕೊಳ್ಳಿ. ಹಾಂ ನೋಡಿ, ಇಲ್ಲಿ ಎಲ್ಲ ನೋಡ್ರಿ, ಅಬ್ಬಬ್ಬಬ್ಬಬ್ಬ. ಹಾಂ ನೋಡಿ, ಈ ರೀತಿ ಶಂಕರಪ್ಪರವರು ಕನ್ನಡ ಪ್ರೇಮವನ್ನು ಮೆರೀತಾರೆ. ಇಳ್ಗಪ್ಪ, ಇಳ್ಗಮ್ಮನ. ಅಬ್ಬ, ಈಗ ನಾವೊಂದು ಹಾಕೊಬೇಕು ಕನ್ನಡ ಶಾಲು. ಗುರುಗಳೇ, <laughs> ಲೇಟ್ ಆಗ್ಬಿಡ್ತಾವ, ಬೈಕ ಬೇಡಿ. ಏಯ್, ಚೆನ್ನಾಗಿ ಬರ್ತದ ಗುರುಗಳೇ. ಇದೇನ ಇದೇನ ನೋಡಿ, ಈ ರೀತಿ ದಿನ ನಮ್ಮ ಬೆಟ್ಟದ ಶಂಕರಪ್ಪರವರ ನಿವಾಸದಲ್ಲಿ ಈ ರೀತಿ ಒಂದು ಕನ್ನಡ ರಾಜ್ಯೋತ್ಸವ ಏನು ಅಕ್ಕಪಕ್ಕದ ಗಣ್ಯರು, ಹಿರಿಯರು ಎಲ್ಲರನ್ನೂ ಕರೆಸಿ ಈ ರೀತಿ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ಕೊಳ್ತಾರೆ. ಸೊ ನಮ್ಮ ಚಿನ್ಸೋಮಣ್ಣವರು, ನಾನು ಸಾಕಷ್ಟು ಬಾರಿ ಪರಿಚಯ ಮಾಡ್ತಿರ್ತೀನಿ. ಚಿನ್ಸೋಮಣ್ಣವರು ನಮ್ಮ ರೈತ ಬಂದವರು ಅಧ್ಯಕ್ಷರು. ಏನಣ್ಣ ಸಮಾಚಾರ? ಹಾಂ, ಹೌದು, ಈ ಕಡೆ ಬನ್ನಿ.
ಮಾಡ್ಬೇಕು. ಖುಷಿ ಆಯ್ತಾ ಇದೆ.
ಹೌದು
ಎಲ್ಲ ಸುಮಾರು ಜನ ಸೇರ್ಕೊಂಡು ಮಾಡೋದು, ಎಲ್ಲ ಸೇರ್ಕೊಂಡು
ಹೌದು, ಹಾಂ, ಎಲ್ಲ ಗ್ರಾಮಸ್ಥರು, ಹಿರಿಯರು, ಗಣ್ಯರು ಎಲ್ಲ ಬಂದವ್ರೆ. ಹಾಂ, ಹೌದು ಹೌದು,
ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಾವು ತುಂಬ ಸಂತೋಷ ಪಡಬೇಕು.
ಖಂಡಿತ ಖಂಡಿತ ಗುರುಗಳೇ.